ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣ ನೆನೆಸುವನಯ್ಯ.
ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಇದು ಬಸವಣ್ಣನವರ ಜೀವನತತ್ವ, ಚಿಂತನೆ ಹಾಗೂ ಭಕ್ತಿ ದರ್ಶನವನ್ನು ವಿವರಿಸುವ ಒಂದು ಮಹತ್ವಪೂರ್ಣವಾದ ಕೃತಿಯಾಗಿದೆ. ಬಸವಣ್ಣನವರ ಸಮಾಜ ಸುಧಾರಣಾ ಆಲೋಚನೆಗಳನ್ನು ಈ ಕೃತಿಯಲ್ಲಿ ಚರ್ಚಿಸಲಾಗಿದೆ. ಬಸವಣ್ಣನವರ ಜೀವನದ ಒಳನೋಟವುಳ್ಳ ಈ ಆಲೋಚನಾತ್ಮಕ ಅವಲೋಕನಾತ್ಮಕ ಕೃತಿಯನ್ನು ರಚಿಸಿದವರು ಚಿಂತಕರು, ಬರಹಗಾರರೂ ಆದ ಶ್ರೀ ಆಗುಂಬೆ ಎಸ್ ನಟರಾಜ್ ರವರು. ಈ ಕೃತಿಯ ಅವಲೋಕನವನ್ನು ಅವರಿಂದಲೇ ತಿಳಿಯೋಣ ಬನ್ನಿ.
ಎಲ್ಲಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣನ ಬಗ್ಗೆ ಮಾತಾಡ್ತಾ ಇದ್ವಿ. ಹಿಂದಿನ ಸಂಚಿಕೆಯಲ್ಲಿ ಶರಣರು ಮತ್ತು ಜಂಗಮರು, ಅನುಯಾಯಿಗಳು ಅದ್ರ ಬಗ್ಗೆ ಎಲ್ಲ ಮಾತಾಡಿದೆ. ಸೊ ಇಂದಿನ ಸಂಚಿಕೆ ಬಹಳ ಬಹಳ ಇಂಪಾರ್ಟೆಂಟ್, ಬಹಳ ಒಂದು ಇಂದಿಗೂ ಅದು ಒಂಥರ ಕುತೂಹಲಕರವಾಗಿದೆ, ಅದು ಪರ್ಸಿಸ್ಟ್ ಆಗಿದೆ ಅಂತ ಹೇಳ್ಬೋದು. ಇಂದಿಗೂ ಅದ್ರ ಬಗ್ಗೆ ಬಹಳ ವಾದ ವಿವಾದಗಳು ನಡೀತಾ ಇದೆ. ಅದೇನು ಅಂದರೆ ಬಸವಣ್ಣ ಮತ್ತು ಬ್ರಾಹ್ಮಣ್ಯ, ಇದ್ರ ಬಗ್ಗೆ ನಾವು ಮಾತಾಡೋದು. ಇದೊಂಥರ ಸೂಕ್ಷ್ಮವಾದ ವಿಚಾರ. ಬಸವಣ್ಣ ಬ್ರಾಹ್ಮಣನಾಗಿ ಜನಿಸಿದ್ದು ಎಲ್ಲರಿಗೂ ಗೊತ್ತಿದೆ. ಅದು ಹರಿಹರ ಕವಿ ತನ್ನ ಬಸವೇಶ್ವರ ರಗಳೆಯಲ್ಲಿ ದಾಖಲಿಸ್ಬಿಟ್ಟಿದ್ದಾನೆ. ಅದೇ ಬೇಸಿಕ್ಸ್, ಬೇರೆ ಎಲ್ಲೂ ಇಲ್ಲ. ಬಸವಣ್ಣವ್ರ ಬಗ್ಗೆ ಯಾವ ಥರ ಒಂದು ಇನ್ಸ್ಕ್ರಿಪ್ಷನ್ ಆಗಲಿ, ಬೇರೆ ಪುಸ್ತಕಗಳಲ್ಲಾಗಲಿ ಅದೆಲ್ಲ ಬರಲಿಲ್ಲ. ಹರಿಹರಂದೇ ಅದು ಪ್ರಥಮವಾಗಿ ಅವನು ಬಸವೇಶ್ವರ ರಗಳೆ ಅಂತ ಬರೆದ್ಬಿಟ್ಟು ಅವನು ಪ್ರಸಿದ್ಧಿಪಡಿಸ್ಬಿಟ್ಟ. ಸೊ ಅದಿರಲಿ, ಈಗ ಅವನು ಬ್ರಾಹ್ಮಣ ಜಾತಿಯಲ್ಲಿ ಜನಿಸಿದ್ದ ಅಂತ ಹೇಳಿ ಪ್ರಸಿದ್ಧಿಪಡಿಸಿದ್ದಾರೆ. ಸೊ ಬಸವಣ್ಣ ಕೂಡ ತಾನು ಉಚ್ಚ ಕುಲದ ಜನಿಸಿದ ಒಂದು ಹೆಸರನ್ನು ಹೇಳಿದರೂ ಕೆಳವರ್ಗ ದಲಿತರೊಂದಿಗೆ ತಾನು ಸಮೀಕರಿಸಿಕೊಂಡು ತನ್ನನ್ನು ತಾನೇ ಕೀಳು ಜಾತಿಯನ್ನು ಕರೆದುಕೊಂಡು ದ್ವಂದ್ವ ನಿಲುವನ್ನು ಅನೇಕ ವಚನಗಳಲ್ಲಿ ಸಾರಿದ್ದಾರೆ. ಅದರಲ್ಲಿ ಇದು ಎರಡು ಭಾಳ ಫೇಮಸ್ಸು, ಪ್ರಸಿದ್ಧಿ ಪಡೆದಿದೆ ಇದು. ಉತ್ತಮ ಕುಲದಲ್ಲಿ ಹುಟ್ಟಿದೆನೆಂಬ ಕಷ್ಟತನದ ಹೊರಸಿದರಯ್ಯ, ಕಕ್ಕಯ್ಯ ನೊಕ್ಕುದ ನಿಕ್ಕ ನೋಡಯ್ಯ, ದಾಸಯ್ಯ ಶಿವದಾನ ನೆರೆಯ ನೋಡಯ್ಯ, ಮನ್ನಣೆಯ ಚೆನ್ನಯ್ಯನೆನ್ನುವ ಮನ್ನಿಸ ಉನ್ನತ ಮಹಿಮಾ ಕೂಡಲ ಸಂಗಮ ದೇವ ಶಿವದೋ ಶಿವದೋ ಅಂತ ಹೇಳ್ಬಿಟ್ಟಿದ್ದಾರೆ. ಅಂದರೆ ಉತ್ತಮ ಕುಲವಾದ ಬ್ರಾಹ್ಮಣ ಪಡೆದ ಪಂಗಡದಲ್ಲಿ ಜನಿಸಿದ ಕಷ್ಟವನ್ನು ಹೊರಿಸಬೇಡ, ಕಕ್ಕಯ್ಯ ದಾಸಯ್ಯ ಚೆನ್ನಯ್ಯ ಮತ್ತಿತರ ಕೆಳವರ್ಗದವರ ಥರ ನನಗೆ ಮನ್ನಣೆ ನೀಡುವಂತನಾಗು ಎಂದು ಬೇಡಿಕೊಳ್ಳುವ ಬಸವಣ್ಣನವರು ತಾವು ಬ್ರಾಹ್ಮಣ ಕುಲದಲ್ಲಿ ಜನಿಸಿದ್ದು ಒಂದು ಹೊರೆಯಾಯಿತು ಎಂದು ಹೇಳಿದ್ದಾರೆ. ಬಸವಣ್ಣವರಿಗೆ ಬ್ರಾಹ್ಮಣ ಜಾತಿ ಒಂದು ವರವಾಗದೆ ಹೊರೆಯಾಯಿತು ಎಂದು ಹೊಲಬಿ ತಮ್ಮ ಹುಟ್ಟು ಕೀಳು ಜಾತಿಯಲ್ಲಾಯಿತು ಎಂದು ಹೇಳಿ ಕೆಳವರ್ಗದ ಅಸ್ಪೃಶ್ಯ ಜಾತಿಯಲ್ಲಿ ಅನೈತಿಕ ಸಂಬಂಧದಲ್ಲಿ ಜನಿಸಿದನು ಎಂದು ಹೇಳಿ ಚಕಿತಗೊಳಿಸಿದ್ದಾರೆ. ಇದು ಹೇಗೆ ಅಂತ ಅರ್ಥ ಆಗೋದಿಲ್ಲ. ಇವತ್ತಿಗೂ ಅದೊಂದು ಸಮಸ್ಯೆಯಾಗಿ ಉಳಿದು ಬಿಟ್ಟಿದೆ. ಇದ್ರ ಬಗ್ಗೆ ಬೇಕಾದಷ್ಟು ಕಂಟ್ರವರ್ಸಿ ಆಗಿದೆ. ಯಾರೋ ಒಬ್ಬರು ಸಾಹಿತಿ ಎಲ್ಲ ಬರೆದು ಇಲ್ಲ ಇಲ್ಲ ಬ್ರಾಹ್ಮಣ ಅಲ್ಲ ಅವನು, ಅದರ ಅವರ ಒಂದು ವಚನದಲ್ಲೇ ಬಂದ್ಬಿಟ್ಟಿದೆ, ನಾನು ಕೀಳು ಜಾತಿ ಅಸ್ಪೃಶ್ಯ ಜಾತಿಯಲ್ಲಿ ನಾನು ಹುಟ್ಟಿದ್ದು ಅಂತ ಅವರೇ ಹೇಳ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಅದೆಲ್ಲ ದೊಡ್ಡ ಗಲಾಟೆ ಆಯಿತು. ಅದೆಲ್ಲ ಗೊತ್ತಿರ್ಬೋದು ವಿಷಯ. ಆದರೆ ವಚನ ಮಾತ್ರ ಇದೇ ಇದೆ. ಚೆನ್ನಯ್ಯನ ಮನೆಯ ದಾಸನ ಮಗನು, ಕಕ್ಕಯ್ಯನ ದಾಸಿಯ ಮಗಳು, ಇವರಿಬ್ಬರೂ ಹೊಲದಲ್ಲೂ ಬೆರಣಿಗೆ ಹೋಗಿ ಸಂಗಮ ಮಾಡಿದರು. ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮದೇವ ಸಾಕ್ಷಿಯಾಗಿ ಅಂತ ಹೇಳಿಬಿಟ್ಟಿದ್ದಾರೆ. ಈ ವಚನ ಎಲ್ಲರಿಗೂ ಗೊತ್ತಿದೆ. ಇದನ್ನೇ ಅವರು ಎಕ್ಸಾಂಪಲ್ ಆಗಿ ಕೊಟ್ಟರು. ಅದೇ ಸಿಗಾಕೊಂಡು ಸಿಗಾಕೊಂಡು ಮಾತಿನಲ್ಲಿ ಎಲ್ಲ ಗಲಾಟೆ ಆಯ್ತದು. ಸೊ ಈಗ ಇದ್ರ ಬಗ್ಗೆ ನಾವೇನು ಜಾಸ್ತಿ ಮಾತಾಡೋದು ಬೇಡ. ಮಾದಾರ ಚೆನ್ನಯ್ಯ ಹುಟ್ಟಿನಲ್ಲಿ ಅಸ್ಪೃಶ್ಯ ಶೂದ್ರ, ಅವನ ಮನೆಯ ಆಳಿನ ಮಗ ಮತ್ತು ಕಕ್ಕಯ್ಯನೆಂಬ ಇನ್ನೊಬ್ಬ ಅಸ್ಪೃಶ್ಯ ಶೂದ್ರನ ದಾಸಿಯ ಮಗಳು ಹೊಲದಲ್ಲಿ ಕೂಡಿದ ಪರಿಣಾಮವಾಗಿ ನಾನು ಜನಿಸಿದೆ ಎಂದು ಸಾರಿದ ಬಸವಣ್ಣನವರು ತಮ್ಮನ್ನು ತಾವೇ ಒಬ್ಬ ಅಕ್ರಮ ಸಂತಾನ ಎಂದು ಕರೆಸಿಕೊಂಡಿದ್ದಕ್ಕೆ ಕಾರಣವಾದರೂ ಏನು ಅಂತ ನಾವು ಕೇಳಬೇಕಾಗ್ತದೆ ಪ್ರಶ್ನೆ. ಈಗೇನಾಗತ್ತೆ, ಯಾರೇ ಒಬ್ಬ ಸ್ವಾಭಿಮಾನಿ, ನಿಷ್ಠಾವಂತ, ನೈತಿಕ ಮತ್ತು ಜ್ಞಾನವಂತ ತನ್ನನ್ನು ತಾನೇ ಒಬ್ಬ ಅಕ್ರಮ ಸಂತಾನದಿಂದ ಜನಿಸಿದ ವ್ಯಕ್ತಿ ಎಂದು ಹೇಳಿಕೊಳ್ಳುವ ಮಟ್ಟಕ್ಕೆ ಹೋಗುವುದಿಲ್ಲ, ಯಾರೇ ಆಗಲಿ. ಅದರ ಅವಶ್ಯಕತೆ ಏನೇ ಇಲ್ಲ. ಬಸವಣ್ಣ ತಮ್ಮ ಬ್ರಾಹ್ಮಣ ಜಾತಿಯ ಬಗ್ಗೆ ಎಷ್ಟೇ ವಿರೋಧ, ಅಸಹನೆ, ಕ್ರೋಧ, ಅಸೂಯೆ, ದ್ವೇಷವಿದ್ದರೂ ತಮ್ಮನ್ನು ತಾವೇ ಒಬ್ಬ ಅಕ್ರಮ ಸಂತಾನಕ್ಕೆ ಹುಟ್ಟಿದವ ಅಂತ ಕರೆದುಕೊಳ್ಳುವ ನಿಲುವು ಅತ್ಯಂತ ಕೀಳರಿಮೆಯ ಹೊಂದಿರುವ ಲಕ್ಷಣವಾಗಿರುತ್ತದೆ ಅಂತ ವಿದ್ವಾಂಸರು ಹೇಳ್ಬಿಟ್ಟಿದ್ದಾರೆ. ಅದು ನಿಜಾನೂ ಹೌದು ಅನ್ಸುತ್ತೆ. ಯಾಕಂದರೆ ಯಾಕೆ ಬೇಕು, ಯಾಕೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇಟ್ಕೋಬೇಕು? ನಾನು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದೆ, ನಾನು ಈಗ ಚರ್ಚಿಸ್ಬಿಟ್ಟಿದ್ದೀನಪ್ಪ, ನಾನು ಇವಾಗ ಎಲ್ಲರೂ ಜಾತಿ ಎಲ್ಲ ಒಂದೇ, ಯಾವ ಜಾತಿನೂ ಇಲ್ಲ ಹಾಗೆ ಅಂತ ಹೇಳ್ಕೊಂಡ್ಬಿಡ್ಬೋದು. ಈ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿದವನು ಅದು ಹೇಳಿದಾರಲ್ಲ, ನನಗೆ ಯಾಕೆ ಹೊರೆ ಕೊಟ್ಬಿಟ್ಟಿದ್ಯಾ ಅಂತ ಹೇಳಿದ್ದಾರೆ. ಅದು ಹೇಳಿಬಿಟ್ಟು ತಿರ್ಗಾ ಮತ್ತೆ ನಾನೊಂದು ನೀಚ ಕುಲದಲ್ಲಿ ಹುಟ್ಟೆ, ಎಲ್ಲೋ ಹೊಲದಲ್ಲಿ ಸಂಘ ಮಾಡಿದ್ರು, ಹಂಗೆ ಮಾಡಿದ್ರು, ಅಲ್ಲೇ ಅವನಿಗೆ ಹುಟ್ಟಿದ್ದು ನಾನು ಹಾಗೆ ಅಂತ ಹೇಳ್ಕೊಳ್ಳೋದಕ್ಕೆ ಅವಶ್ಯಕತೆ ಏನಿದೆ? ಅದು ಇದೊಂದು ಪ್ರಶ್ನೆಗೆ ಉತ್ತರ ಭಾಳ ಕಷ್ಟನೇ. ಎನಿವೆ, ವೃತ್ತಿಯನುಸಾರ ಎಲ್ಲರಿಗೂ ಗೊತ್ತೇ ಇದೆ, ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಲ್ಲ. ಯಾವುದೇ ಜಾತಿ ಪದ್ಧತಿ ಬಂದಿದ್ದೇ ವೃತ್ತಿಯನುಸಾರ. ಅದು ವರ್ಣಾಂಶ್ರಮ ಅಂತ ಅದಕ್ಕೆ ಕರೆದು ವರ್ಣ ಅಂತ ಕರೀತಾರೆ. ವರ್ಣ ಅಂದರೆ ವೃತ್ತಿ. ಸೊ ವೃತ್ತಿಯಾನುಸಾರ ಜಾರಿಗೆ ಬಂದಿದ್ದದ್ದು ಅವರೇ ಹೇಳ್ಬಿಟ್ಟಿದ್ದಾರೆ, ಬಸವಣ್ಣವರೇ ಹೇಳ್ಬಿಟ್ಟಿದ್ದಾರೆ, ಬೇರೆ ಯಾರು ಹೇಳದೆ ಬೇಡ. ಅವರು ಹೇಳಿ ನೋಡಿ, ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನೆಕ್ಕಿ ಸಾಲಗಳಾದ, ವೇದವನೋದಿ ಹಾರುವನಾದ, ಕರ್ಣದಲ್ಲಿ ಜನಿಸುವ ಇರುಂಟೆ ಜಗದೊಳಗೆ, ಇದು ಕಾರಣ ಕೂಡಲ ಸಂಗಮದೇವ ಲಿಂಗ ಸ್ಥಳವನರಿಯದವನೇ ಕುಲಜನು. ಕಾಸಿ ಕಮ್ಮಾರ, BC ಮಡಿವಾಳ ಹಾಸನಿಕ್ಕಿ ಸಾರಗಳಾದ ವೇದವನೋದಿ ಹಾರುವ ಅಂತ ಎಲ್ಲ ಕರೆಕ್ಟಾಗಿ ಹೇಳ್ಬಿಟ್ಟಿದ್ದಾರೆ. ಅಂದರೆ ಎಲ್ಲ ಅವರವರ ವೃತ್ತಿಗೆ ಅವರು ಓದಿದ್ದಕ್ಕೆ ಸರಿಯಾಗಿ. ಹಾಗೆ ಈಗ ಬ್ರಾಹ್ಮಣರ ಬಗ್ಗೆ ಮಾತ್ರ ತುಂಬ ಮಾತಾಡ್ಬೋದು. ಬ್ರಾಹ್ಮಣಿಕೆ ಅನ್ನೋದು ಇಲ್ಲೇ ಇಲ್ಲ ಇವಾಗ. ಹೆಸರಿಗೆ ಬ್ರಾಹ್ಮಣರು ಅಂತ ಹೇಳ್ಕೊತೀವಿ ಅಷ್ಟೇ, ಅಥವಾ ಯಾವುದೇ ಜಾತಿಯವರಾದರೂ ಅಷ್ಟೇ, ಆಯಾ ಜಾತಿ ಕುಲದ ಅವ್ರ ಕೆಲಸ ಅವ್ರು ಯಾರೂ ಮಾಡ್ತಾ ಇಲ್ಲ. ಈಗ ಎಲ್ಲರೂ ಎಲ್ಲಿ ಕೆಲಸ ಸಿಗ್ತದೋ, ಓದ್ದವರೆಲ್ಲ ಎಲ್ಲಿ ಕೆಲಸ ಸಿಗ್ತದೋ ಅಲ್ಲೇ ಹೋಗ್ತಾ ಇರ್ತಾರೆ. ಸೊ ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯನೇ. ಅದು ಪ್ರಸ್ತುತ ಕಾಲದಲ್ಲಿ ಅದನ್ನು ನಾವು ಆದಷ್ಟು ಅದನ್ನು ತ್ಯಜಿಸೋದೇ ಒಳ್ಳೆಯದು. ಆದರೂ ಇಷ್ಟೆಲ್ಲ ಗೊತ್ತಿದ್ದು ಮಾಡಿದ್ದು ಅವರು ಬ್ರಾಹ್ಮಣ ದ್ವೇಷಿಯಾಗಿ ತಮ್ಮನ್ನು ತಾವೇ ಆದರಕ್ಕೆ ಹುಟ್ಟಿದವೆಂದು ಕರೆದುಕೊಂಡಿದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಪ್ರಶ್ನೆಯಾಗಿ ಉಳಿದಿದೆ. ಕೆಲವು ವಿದ್ವಾಂಸರು ಹೇಳ್ತಾರೆ ಬಸವಣ್ಣವರು ಈ ನಿಲುವು ಒಂದು ಬಗೆಯ ಆತ್ಮನಿಂದನೆಯ ಒಂದು ರೂಪ ಎಂದು ಬಣ್ಣಿಸಿದ್ದಾರಂತೆ. ಆತ್ಮನಿಂದಾತ್ಮ ನಿಲುವು ಅನೈತಿಕ, ಅಹಿಂಸಾತ್ಮಕ, ಹೇಯಕರವಾಗುವುದಲ್ಲವೇ? ಇಂತಹ ಹೇಯಕರವಾದ ಅನೈತಿಕ ಅಕ್ರಮ ಸಂತಾನ ಎಂದು ಹೇಳಿಕೊಂಡು ಕೆಳವರ್ಗದವರ ಜೊತೆಗೆ ತಮ್ಮನ್ನು ತಾವೇ ಗುರುತಿಸುವಿಕೆ ಆತ್ಮವಂಚನೆಯಾಗುವುದಿಲ್ಲವೇ? ತಾನು ಬ್ರಾಹ್ಮಣ ಕುಲದವನು ಎಂದು ಒಪ್ಪಿ ಅದನ್ನು ತ್ಯಜಿಸಿ ಅಸ್ಪೃಶ್ಯ ಶೂದ್ರನಾಗಿದ್ದೇನೆ ಎಂದು ಹೇಳುವ ಧೈರ್ಯ ತಾಳಬಹುದಾಗಿತ್ತಲ್ಲವೇ ಅಂತ.
ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನೀವೇಕೆ ತಿದ್ದುವಿರಿ, ತಿದ್ದುವಿರಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ ಸಂತೈಸಿಕೊಳ್ಳಿ. ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ.
ಎಲ್ಲರಿಗೂ ಗೊತ್ತಿದ್ದಂಗೆ ಎಲ್ಲ ಪಂಗಡದಲ್ಲೂ ಎಲ್ಲ ಜಾತಿಯಲ್ಲೂ ಮನುಷ್ಯರಲ್ಲಿ ಐದು ಬೆರಳು ಒಂದೇ ಥರ ಇರೋದೇ ಇಲ್ಲ. ಅದು ಆವಾಗಲೇ ಈಗಾಗಲೇ ಹೇಳ್ದಂಗೆ ಅದು ಪ್ರಸಿದ್ಧಿ ಆಗಿದೆ. ಅರಿಷಡ್ ವರ್ಗಗಳು ಪ್ರತಿಯೊಬ್ಬರು ಇದೇವಲ್ಲ, ಬ್ರಾಹ್ಮಣ ಆಗಲಿ, ಶೂದ್ರ ಆಗಲಿ, ಯಾರೇ ಆಗಲಿ, ಯಾವುದೇ ಅವನು ವೈಟ್ ಆಗಲಿ ಬ್ಲ್ಯಾಕ್ ಆಗಲಿ ಯಾರೇ ಆಗಲಿ, ಅವನ ರಕ್ತದಲ್ಲೇ ಇದೆ. ಅರಿಷಡ್ ವರ್ಗ ಅಂತ ನಾವು ಕರೆದು ಬಿಟ್ಟಿದ್ವಿ. ಸೊ ಈಗ ಬ್ರಾಹ್ಮಣ ಪಂಗಡದಲ್ಲಿ ಒಳ್ಳೆಯ ನೀತಿವಂತರು, ವಿದ್ಯಾವಂತರು, ಗುಣವಂತರು, ಸುಸಂಸ್ಕೃತರು, ನೈತಿಕ ಹೊಂದಿದವರು ಯಾರೂ ಬಸವಣ್ಣವರ ಕಣ್ಣಿಗೆ ಬೀಳಲಿಲ್ವೇ ಆವಾಗಿನ ಕಾಲದಲ್ಲಿ? ಅವರಲ್ಲೂ ಒಳ್ಳೆಯವರಿದ್ದರು, ಈಗಲೂ ಒಳ್ಳೆಯವರಿದ್ದಾರೆ, ಇವರಲ್ಲೂ ಕೆಟ್ಟವರಿದ್ದಾರೆ, ಎಲ್ಲ ಜಾತಿಲಿ ಇದ್ದಂಗೆ ಎಲ್ಲರೂ ಇದ್ದಾರೆ. ಆದರೆ ಕೆಲವರು ಬ್ರಾಹ್ಮಣರು ಅಡಿಮಡಿ ಅಂತ ಕೇಟ್ಕೊಳ್ತಾರೆ, ಅದೇನು ಮಾಡೋಕ್ಕಾಗಲ್ಲ. ಈಗ ಚತುರ್ವೇದಿ ಬ್ರಾಹ್ಮಣರು, ಪೂಜಾರಿ, ಪುರೋಹಿತರು ತಮ್ಮ ಮಡಿ ಮೈಲಿಗೆ ಸ್ವಚ್ಛತೆ ಕುಲೀನತೆ ಕಾಪಾಡಿಕೊಂಡಿದ್ದು ಬಸವಣ್ಣವರಿಗೆ ತಪ್ಪು ಹಾಕೊಂಡಿರ್ಬೋದು. ಅವರ ನಡವಳಿಕೆಯನ್ನು ಹೀಯಾಳಿಸುವಷ್ಟು, ಆದರೆ ಅದರಿಂದ ಆ ನಡವಳಿಕೆಯನ್ನು ಹೀಯಾಳಿಸುವಷ್ಟು ಕೀಳ್ಮಟ್ಟಕ್ಕೆ ಯಾಕೆ ಇಳಿಬೇಕು?
ಇದು ಒಂದು ಭಾಳ ಆಶ್ಚರ್ಯ ಅಂದರೆ ಆಶ್ಚರ್ಯ. ಈಗ ಬ್ರಾಹ್ಮಣರಲ್ಲಿ ಕೆಲವರು ಅತಿ ಮಡುವಂತ ಇಟ್ಕೊಳ್ತಾರೆ, ಯಾಕಂದರೆ cleanliness is next to godliness ಅಂತ ಇದೆ. ಅದು ಐರಿಷ್ ಪ್ರೇಯರ್ ಇದೆ, ಅದು cleanliness is next to godliness ಅಂತ. ಮಡಿ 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 ಅಂತ ಹಾರ್ತೀಯ ನೀನು ಅಂತ ಕನಕದಾಸ್ ಪದ ಇದೆಯಲ್ಲ, ಸೊ ಇವರು ಮಡಿ ಮಡಿ ಅಂತ ಹಾರ್ತಾ ಇರ್ತಾರೆ, ಯಾಕಂದರೆ ಕ್ಲೆನ್ಲಿನೆಸ್ ಅವರಿಗೆ ಬೇಕಾದ್ದು. ನೀ ಅವನು ಯಾರೋ ಒಬ್ಬ ಎಲ್ಲೋ ಹೊರಗಡೆಯಿಂದ ಬರ್ತಾನೆ, ಅವನು ಕಾಲಿಗೆ ನಾವು ಇದು ತೊಳೆದುಕೊಂಡಿರಲ್ಲ, ಏನೇನೋ ಮುಟ್ಟಿರ್ತಾನೆ, ಏನೋ ಮುಟ್ಟಿರ್ತಾನೆ, ನೀ ಕ್ಲೀನಾಗಿ ಬಾಪ, ಒಳಗಡೆ ಬರ್ಬೇಕು, ಕ್ಲೀನಾಗಿ ಬರಬೇಕು ಅಂತ ಹೇಳ್ತಾರೆ. ಅದು ಹಾಗೆ ಹೋಗಿ ಹೋಗಿ ಇಂಥ ಜಾತಿಯವನು ಇಂಥ ಕೆಲಸ ಮಾಡೋವನು ಅವನು ಒಳಗಡೆ ಬರ್ಬೇಕಾದ್ರೆ, ಅವ್ನು ಮುಟ್ಟಿಸ್ಕೋಬೇಕಾದ್ರೆ, ಇಲ್ಲ ಇವನು ಈ ಕೆಲಸ ಮಾಡ್ತಾನೆ, ಈ ಹೇಗೆ ಕೆಲಸ ಮಾಡ್ತಾನೆ, ಅವನು ತನ್ನ ನಾವು ಮುಟ್ಟಿಸೋದೇ ಬೇಡ ಅಂತ ಹೇಳಿ ಆ ಥರ ಒಂದು ಅಸ್ಪೃಶ್ಯತೆ ಕೂಡ ಸ್ಟಾರ್ಟ್ ಆಗ್ಬಿಡ್ತಿದೆ ಇದರಿಂದ. ಅದು ತಪ್ಪಾಗಿರ್ಬೋದು ಇವಾಗ, ಅವಾಗ ಶುರು ಮಾಡಿದಾಗ ಅದು ಕರೆಕ್ಟಾಗಿತ್ತು, ಯಾರಿಗೂ ಗೊತ್ತು, ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಏನೇ ಇದು ಒಂದು ಭಾಳ ಭಾಳ ಒಂದು ವಿಪರ್ಯಾಸ ಅಂತ ಹೇಳ್ಬೋದಾಗಿತ್ತು. ಅವರು ಯಾಕೆ ಬ್ರಾಹ್ಮಣ ಕುಲನ ಅಷ್ಟೊಂದು ದ್ವೇಷಿಸಿದ್ರು ಅಂತಂದರೆ ಅದು ಇಂದಿಗೂ ಇದೆ. ಅವರ ಅವರ ಅನುಯಾಯಿಗಳು, ಅನುಚರರು, ಫಾಲೋಯರ್ಸ್ ಅಂತ ಹೇಳ್ತೀವಲ್ಲ, ಇಂದಿಗೂ ಅವರು ಬ್ರಾಹ್ಮಣ ದ್ವೇಷಗಳಾಗಿ ನೋಡ್ಬೋದು ನಾವು ಮಾತಾ ಅವರು ಅವರ ಇದು ಮಾಡ್ತಾ ಇರೋದು. ಆದರೆ ಭಾಳ ಆಶ್ಚರ್ಯದ ಸಂಗತಿ ಅಂತಂದರೆ, ವಿಪರ್ಯಾಸ ಅಂತಂದರೆ, ಇದೇ ಬಸವಣ್ಣ ಒಂದು ವಚನದಲ್ಲಿ ಎಷ್ಟು ಪ್ರಸಿದ್ಧವಾಗಿ ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಇವ ಯಾರವ ಇವ ಯಾರವ ಇವ ನಮ್ಮವ ಇವ ನಮ್ಮವ ಅಂತ ಒಂದು ವಚನ ಕೂಡ ಹೇಳ್ಬಿಟ್ಟಿದ್ದಾರೆ. ಈಗ ವಚನದಲ್ಲಿ ಇವ ಯಾರವ ಇವ ಯಾರವ ಎಲ್ಲ ನಮ್ಮವರೇ, ಯೂನಿವರ್ಸಲ್ ಬ್ರದರ್ಹುಡ್ ಅಂತೀವಲ್ಲ ಇಂಗ್ಲೀಷ್ನಲ್ಲಿ, ಆ ಥರ ಎಲ್ಲರೂ ಒಬ್ಬರೇ, ಎಲ್ಲರೂ ನಮ್ಮವರೇ ಅಂತ ಹೇಳುವಾಗ, ಸೊ ಬ್ರಾಹ್ಮಣರಲ್ಲಿ ತಪ್ಪು ಯಾಕೆ ಕಂಡುಹಿಡಿಬೇಕು, ಅದೊಂದು ಪ್ರಶ್ನೆ ಬರ್ತದೆ. ಅವನು ನಮ್ಮವನೇ, ತಪ್ಪಾಗಿರ್ಬೋದು, ಅವನು ನಮ್ಮ ಚೆನ್ನಾಗಿ ನೋಡ್ಕೊಳ್ದೇ ಇರ್ಬೋದು, ಏನೇ ಮಾಡಿರ್ಬೋದು, ಮರಿಬೋದಲ್ಲ, ಅದನ್ನು ಮರ್ತು ಬಿಡ್ರಿ, ಅದನ್ನು ಟು ಫರ್ಗಿವ್ is divine ಅಂತಾರಲ್ಲ, ಬಿಟ್ಬಿಡಿ ಅದನ್ನು, ಅವನು ನಮ್ಮವನೇ ಅಂತ ತಿಳ್ಕೊಳ್ಳಿ. ಅದು ಮಾಡಲ್ಲ. ಅದು ಈಗಲೂ ನಡೀತಾ ಇದ್ದಾನೆ. ಇವಾಗಲೂ ಅದು ಎಷ್ಟು ಅವರು ಇದು ಮಾಡಿದ್ದಾರೆ ಅಂದರೆ ನೋಡಿ, ಎನಿಸ ನೋದಿಡೇನು ಎನಿಸ ನೋದಿದಡೇನು, ಎನಿಸ ಕೇಳಿದಡೇನು, ಚತುರ್ವೇದ ಪಾಠ ತೀರ್ವದವಾದಡೇನು, ಲಿಂಗಾರ್ಚನೆ ಹೀನನಾದೊಡನೆ ಶಿವಶಿವ ಬ್ರಾಹ್ಮಣನೆಂಬನೇ ಎನ್ನಲಾಗದು. ಜನ್ಮನಾ ಶ್ರೋತ್ರಿಯಶ್ಚೈವ ಬ್ರಹ್ಮ ಚರತಿ ಬ್ರಾಹ್ಮಣ ಎಂಬುದಾಗಿ, ಬ್ರಹ್ಮನಾಸ್ತಿ ಸ್ವಪಚರ ಅಧಮರೆಂಬುದಾಗಿ ಇದು ಕಾರಣ. ಕೂಡಲ ಸಂಗಮದೇವ ವೇದ ಭಾರ ಭರಾಕ್ರಾಂತ ಬ್ರಾಹ್ಮಣ ಗರ್ಧಭ ಎಂಬನು. ಅಂದರೆ ಯಾವ ಥರ ಅವರು ಬ್ರಾಹ್ಮಣರಿಗೆ ಬೈದಿದ್ದಾರೆ ಅಂದರೆ, ಬ್ರಾಹ್ಮಣ ಎಂದು ಕರೆಸಿಕೊಳ್ಳು ಬ್ರಹ್ಮಜ್ಞಾನ ಪಡೆದಿರುತ್ತಾರೆ, ಅವರು ಬ್ರಹ್ಮನ ಉಪಾಸನ ಮಾಡುವಿರ್ತಾರೆ, ಲಿಂಗಾರ್ಚನ ಮಾಡುವ ಬ್ರಾಹ್ಮಣನಲ್ಲ ಅವರು, ಆತ ಸ್ವಪಚ ಅಧಮ ಎಂದು ಹೀಯಾಳಿಸಿದ್ದಾರೆ. ಸಂಸ್ಕೃತ ಶ್ಲೋಕವನ್ನು ಬಳಸಿಕೊಂಡು ಬ್ರಾಹ್ಮಣನು ವೇದಗಳ ಭಾರವನ್ನು ಹೊತ್ತ ಕತ್ತೆ ಎಂದು ಬೈದಿದ್ದಾರೆ. ಇದು ಈ ಯಾವ ರೀತಿಯಲ್ಲಿ ಇದನ್ನು ವಿಶ್ಲೇಷಣೆ ಮಾಡೋಕ್ಕಾಗ್ತದೆ? ಇಂಥ ವಚನ ಬರೆದಿರ್ಬೇಕು. ಇದು ಒಂಥ ಕ್ಷುದ್ರ ವಚನ, ಕ್ಷುದ್ರ ಅಂದರೆ ಕ್ಷುದ್ರ ವಚನ ಇದು. ಈ ಥರ ತುಂಬಾ ತುಂಬಾ ಇದೆ. ಇನ್ನೊಂದು ಭಾಳ ಭಾಳ ಒಂದು ವಚನದಲ್ಲಿ ಆ ಕ್ಷುದ್ರ ವಚನ ಏನಿದೆ ಅಂದರೆ, ಬ್ರಾಹ್ಮಣರನ್ನು ಚಟ್ಟದ ಮೇಲೆ ಮಲಗಿಸಿಕೊಂಡು ಅವರನ್ನು ಮೆರವಣಿಗೆ ಮಾಡಬೇಕು ಅಂತ ಒಂದು ಹೇಳಿಬಿಟ್ಟಿದ್ದಾರೆ. ಈ ಥರ ತುಂಬ ಇದೆ ಅವರು ಬ್ರಾಹ್ಮಣರ ಬಗ್ಗೆ. ಅವರಿಗೆ ಇದು ಅವರ ವಚನ ಇದೆ, ಈ ಥರ ಓದ್ತೀನಿ. ಕುಲಕಧಿಕ ಹಾರುವಂಗೆ ಸಿದ್ಧಿಗೈಯಸಲೆ ನಿಮ್ಮ ನಂಬದವನೇ ಹೊಲೆಯ. ಇಲ್ಲಿ ಬ್ರಾಹ್ಮಣರಿಗೆ ಚಟ್ಟದ ಮೆರವಣಿಗೆ ಮಾಡಿಸುತ್ತೇನೆ ಎಂದು ಹೇಳಿ ದಾಖಲಿಸಿದ ಬಸವಣ್ಣನ ಸಾಧಕ ಮನಸ್ಸು ಯಾವ ರೀತಿಯಾಗಿದೆ ಅಂತ ಕೇಳಬಹುದು. ಶಿವನನ್ನು ನಂಬದವರೆಲ್ಲರೂ ಹೊಲೆಯರು ಎಂದರೆ ಹೊಲೆಯ ಎಂಬ ಜಾತಿಯವರು ಯಾರವರು? ಆ ಪ್ರಶ್ನೆ ಬರ್ತದೆ. ಹೊಲೆಯ ಅಂತ ಜಾತಿ ಬೇಡ ಬೇಡ ಅನ್ನೋನ್ನ, ಹೊಲೆಯ ಅಂದರೆ ನೀಚ್ಕೊಲ್ದವನು ಅಂತ, ಹೊಲೆಯ ಅಂದರೆ ಕೆಟ್ಟವನು ಅಂತ, ಅದನ್ನ ಯಾಕೆ ಹೇಳಬೇಕು? ಅದು ಪ್ರಶ್ನೆ ಹೇಳ್ತದೆ. ಸೊ ಅನ್ಯ ಜಾತಿಯವರನ್ನು ಹೀಯಾಳಿಸಿ ಬೈಗಳು ಸುರಿಸಿದರೆ ಜಾತಿ ಪದ್ಧತಿ ಏನಾರು ನಿರ್ನಾಮವಾಗುತ್ತದೆ.
ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ದುಃಖಕ್ಕೆ, ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ. ಆ ನೆರೆಮನೆಯ ದುಃಖಕ್ಕೆ ಅಳುವರ ಮೆಚ್ಚ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಲೋಕದ ಟೊಂಕ ನೀವೇಕೆ ತಿದ್ದುವಿರಿ, ಲೋಕದ ಟೊಂಕ ನೀವೇಕೆ ತಿದ್ದುವಿರಿ. ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ಸಂತೈಸಿಕೊಳ್ಳಿ.
ತುಂಬ ಇದೆ ಅವ್ರ ಬಗ್ಗೆ. ಮತ್ತು ಎಷ್ಟಿದೆ ಅಂತಂದರೆ ಅದು ಅವರು ಬ್ರಾಹ್ಮಣರ ಬಗ್ಗೆ ಎಷ್ಟು ಬೈದಿದ್ದಾರೆ, ಎಷ್ಟು ಪರಪರಿಯಾಗಿ ಅವರು ಹೀಯಾಳಿಸ್ಬಿಟ್ಟಿದ್ದಾರೆ ಅಂದರೆ, ಇನ್ನೊಂದು ವಚನ ನೋಡಿ. ನೀರು ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಬಣಗುವ ಮರನ ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವಾ. ಇದು ನೋಡಿ, ಇದು ನೀರು ಕಂಡಲ್ಲಿ ಮುಳುಗೋರಯ್ಯ ಅಂತ. ಬ್ರಾಹ್ಮಣರು ನೀರು ಎಲ್ಲಿ ಕಾಣ್ತಾರೆ ಅಂದರೆ ಸ್ನಾನ ಮಾಡೋದು, ಕೊಳದ ಸ್ನಾನ ಮಾಡೋದು, ನದಿ ಸ್ನಾನ ಮಾಡೋದು, ಯಾತ್ರೆ ಸ್ನಾನ ಮಾಡೋದು, ಅದಕ್ಕೆ ಹೀಯಾಳಿಸಿದ್ದಾರೆ. ಮರನ ಕಂಡಲ್ಲೇ ಸುತ್ತುವರಯ್ಯ, ಅರಳಿ ಮರ ಸುತ್ತಾರೆ, ಎಲ್ಲ ಮಾಡ್ತಾರೆ. ಅದಕ್ಕೆಲ್ಲ ಈಗಿನ ಆಧುನಿಕ ಕಾಲದಲ್ಲಿ ಯಾಕೆ ಅಂತದೆಲ್ಲ ವಿಶ್ಲೇಷಣೆ ಬಂದ್ಬಿಟ್ಟಿದೆ. ಆಕ್ಸಿಜನ್ ಜಾಸ್ತಿ ಬರುತ್ತೆ ಅರಳಿ ಮರದಲ್ಲಿ ಸುತ್ತಿದ್ರೆ, ಅದು ಆಕ್ಸಿಜನ್ ಜಾಸ್ತಿ ಕೊಡುತ್ತೆ ಆ ಮರ. ಅದಕ್ಕೋಸ್ಕರ ಹಿಂದಿನ ಗೊತ್ತಾಗಿದೆ, ಈಗೆಲ್ಲ ಗೊತ್ತಾಗಿದೆ ಅದು.
ಅಮ್ಮ ಅದಕ್ಕೋಸ್ಕರ ಸುತ್ತೊಡಿತಾರೆ ಅಂತಾಗಿದೆ. ಬತ್ತುವ ಜಲವ ಬಣಗುವ ಮರಣ ನಿಮ್ಮೆನ್ನೆತ್ತಬಲ್ಲರು ಕೂಡಲ ಸಂಗಮದೇವ ಅಂತ ಒಂದು ವಚನದಲ್ಲಿ ಬರೆದಾಕ್ಬಿಟ್ಟಿದ್ದಾರೆ. ಈಗ ಹಿಂದೂ ಧರ್ಮದ ಬಗ್ಗೆ ಹೇಳೋದಾದರೆ, ಹಿಂದೂ ಧರ್ಮ ಮೊದಲಿಂದನೂ ವೇದಕಾಲದಿಂದನೂ ಅದು ಪ್ರಕೃತಿಯ ಆರಾಧನಾ ಇದು ಅದು ಪ್ರಕೃತಿಯ ಆರಾಧನಾ ಮತ, ಅದು ಧರ್ಮ ಅಂತ ಹೇಳ್ತಾರೆ. ಪ್ರಕೃತಿಯ ಒಂದೊಂದು ವಸ್ತುವನ್ನು ಆರಾಧಿಸ್ತಾರೆ ಹಿಂದೂಗಳು. ಸೊ ಪ್ರಕೃತಿಯನ್ನು ದೇವರೆಂದು ಪೂಜಿಸುವುದು ಹಾಗಾದರೆ ತಪ್ಪಾಗ್ತದೆಯೇ? ಜೀವನದಿಯ ನೀರನ್ನು ಪೂಜಿಸುವುದು ತಪ್ಪಾಗ್ತದೆಯೇ? ನೀರಿನಲ್ಲಿ ಮುಳುಗಿ ಶುಚಿಗೊಳ್ಳುವುದು ತಪ್ಪೇ? ಅಶ್ವತ್ಥ ಮರ ಪ್ರದಕ್ಷಿಣೆ ಮಾಡಿದರೆ ಯಾರ ಗಂಟೆ ಹೋಗ್ತದೆ? ಪೂರ್ವಿಕರಿಗೆ ಅಶ್ವತ್ಥ ಮರದ ಗಾಳಿಯನ್ನು ಓಜೋನ್ ಎಂಬ ವಸ್ತು ವಿಶೇಷವಿರುವುದು ಅರಿವಾಗಿದ್ದು ತಪ್ಪೇ? ಅವರವರ ನಂಬಿಕೆಗನುಗುಣವಾಗಿ ಭಕ್ತನೊಬ್ಬ ಸ್ವತಂತ್ರವಾಗಿ ತನ್ನ ನಂಬಿಕೆಯನ್ನು ಕಾಪಾಡಿಕೊಂಡು ಬರುವುದು ತಪ್ಪೇ? ಇದು ಪ್ರಶ್ನೆಗಳಿಗೆ ಉತ್ತರ ಇಲ್ಲ. ಇಷ್ಟೊಂದು ಪ್ರಶ್ನೆ ಇದೆಯಲ್ಲ, ಇದಕ್ಕೆ ಏನು ಉತ್ತರ ಕೊಡೋದು? ಉತ್ತರ ಹೇಗೆ ಅಂತಂದರೆ ತುಂಬ ಅಂದರೆ ಎಷ್ಟು ಇದು ಅವರೇ ಹೇಳ್ಕೊತಾರೆ. ಏನಂತ ಹೇಳ್ಕೊತಾರೆ? ನಿಂದಿಸುವನೊಬ್ಬ, ಸ್ತುತಿಸುವನೊಬ್ಬ, ಇವರಿಬ್ಬರೂ ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಪಾಪವನೊಬ್ಬ ಕೊಂಬ, ಪುಣ್ಯವನೊಬ್ಬ ಕೊಂಬ, ಕೂಡಲ ಸಂಗಮದೇವ ನಿಮ್ಮ ಶರಣರು ನಿತ್ಯ ಮುಕ್ತರು ಅಂತ ಹೊಗಳ್ಬಿಟ್ಟಿದ್ದಾರೆ. ನಿಂದಿಸುವರು ನಿಂದಿಸ್ಬಿಟ್ರು, ಬ್ರಾಹ್ಮಣರನ್ನು ನಿಂದಿಸ್ಬಿಟ್ರು, ಅನ್ಯ ಜಾತಿ ನಿಂದಿಸ್ಬಿಟ್ರು, ಎಲ್ಲ ಬೇರೆ ಧರ್ಮಗಳನ್ನೆಲ್ಲ ನಿಂದಿಸ್ಬಿಟ್ಟವರು. ಸ್ತುತಿಸ್ಬಿಟ್ಟಿದ್ದಾರೆ, ಬರೀ ಶರಣರನ್ನ ಸ್ತುತಿಸಿದ್ದಾರೆ. ಸೊ ಇವರೆಲ್ಲ ಕೂಡಲ ಸಂಗಮಕ್ಕೆ ಯಾರು ಶರಣರಾಗಿರ್ತಾರೋ ಅವರಿಗಿನ್ನ ಇವರು ಯಾರೂ ಉತ್ತಮರಲ್ಲ ಅಂತ ಅದು ಕೂಡ ಹೇಳಿಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ತುಂಬ ಇದೆ ಮಾತಾಡೋದು. ಈಗ ಸದ್ಯಕ್ಕೆ ನಾನು ಒಂಥರ ಉದಾಹರಣಾಪೂರ್ವಕವಾಗಿ ನಾನು ಮಾತಾಡಿದ್ದೀನಿ ಅಷ್ಟೇ. ಬ್ರಾಹ್ಮಣದ ವಿರೋಧ ಅವರು ಎಷ್ಟು ವ್ಯಕ್ತಪಡಿಸಿದ್ದಾರೆ ಅನ್ನೋದು ಇನ್ನು ಮುಂದಿನ ಸಂಚಿಕೆಯಲ್ಲಿ ಬರ್ತದೆ ಅವ್ರದ್ದು.
ನುಡಿಗಳ ದಾಂಟಿ
ಬಸವಣ್ಣನವರ ವಚನಗಳು ಮತ್ತು ಅವರ ವಿಚಾರಧಾರೆಯ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಖ್ಯಾತ ಲೇಖಕರಾದ ಆಗುಂಬೆ ಎಸ್ ನಟರಾಜ್ ಅವರಿಂದಲೇ ತಿಳಿಯೋಣ.
ಮೆಲ್ಲ ಮೆಲ್ಲನೆ
ಇತರೆ ಜಾತಿಗಳ ಬಗ್ಗೆ, ಇತರೆ ಧರ್ಮಗಳ ಬಗ್ಗೆ ಅವರ ವಿರೋಧ ಎಕ್ಸ್ಪ್ರೆಸ್ ಎಲ್ಲ ಹೇಳ್ತೀನಿ, ಬರ್ತದೆ ಅದು. ಇದಕ್ಕೆ ಇಲ್ಲಿವರೆಗೆ ನೀವು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಸಂಗಮ ದೇವಾ ನಿಮ್ಮಿಂದ ಅಧಿಕ ನೆನೆಸುವನಯ್ಯ ನಯ್ಯ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ.